ಒಂದು ಇಂದಿರಾ ಗಾಂಧಿ ಹತ್ಯೆ ಆದಾಗ ಬುಲೆಟ್ ಪ್ರೂಫ್ ಕಾರ್ಗಳನ್ನು ನಾವು ತಗೊಂಡೋಗಿದ್ವಿ. ಆಮೇಲೆ ರಾಜೀವ್ ಗಾಂಧಿ ಹತ್ಯೆ ಆದಾಗ ನಾವು ಆಗ್ರಾದಲ್ಲಿದ್ವಿ. ಏರ್ಫೋರ್ಸ್ ಯೂನಿಫಾರ್ಮ್ನಲ್ಲಿದ್ದ ಸಿಖ್ ಜನಾಂಗದವ್ರನ್ನೇ ಸುಟ್ಟಾಕ್ಬಿಟ್ರು. ಬಟ್ ಸೈನ್ಯದಲ್ಲಿ ಇಂದಿರಾ ಗಾಂಧಿಯವರ ಹತ್ಯೆ ಆದ ನಂತರ ತುಂಬ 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 ಅನಾಹುತಗಳಾದವು. ಇಂದಿರಾ ಗಾಂಧಿಗೆ ಒಂದು ಗುಂಪು ಸೈನ್ಯ ಅಧಿಕಾರಿಗಳೇ, ಇಲ್ಲ ನೀವು ಕಳಿಸ್ಬಿಡ್ಬೋದು, ಏನು ತೊಂದರೆ ಇಲ್ಲ, ನಾವು ಕ್ಲಿಯರ್ ಮಾಡಿಬಿಡ್ತೀವಿ. ಒಂದು ಗೊಂದಲದಲ್ಲಿ ಇವರು ಸ್ವರ್ಣ ಮಂದಿರಕ್ಕೆ ಸೈನ್ಯವನ್ನು ನುಗ್ಗಿಸ್ಬಿಟ್ರು. ಅದೊಂದು ಭಾಳ ದೊಡ್ಡ ಪ್ರಮಾದ. ಅದರಲ್ಲಿ ಇನ್ವಾಲ್ವ್ ಆದ ಬಹುತೇಕರು ಹೋಗ್ಬಿಟ್ರು. ಇಂದಿರಾ ಗಾಂಧಿಯವರು she is killed by her own bodyguards. ಯಾಕಂದರೆ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದರು ರಾನವರು ಸಿನ್ಹಾ ಅವರನ್ನು ನೆಕ್ಸ್ಟ್ ಅವರು ಆರ್ಮಿ ಚೀಫ್ ಆಗಬೇಕಿತ್ತು. ಅವರು ಇಂದಿರಾ ಗಾಂಧಿಯವ್ರನ್ನ ತೆಗೆದುಹಾಕ್ಬಿಟ್ರು. ಇನ್ನೊಬ್ಬರು ಜನರಲ್ ವೈದ್ಯ ಅನ್ನೋರನ್ನ ತೊಗೊಂಬಂದರು. ಅವ್ರ ಹೆಸರು ಅವರಷ್ಟೇ, ಜನರಲ್ ವೈದ್ಯ, ಸೈನ್ಯದ ಮುಖ್ಯಸ್ಥ ಅಂತ. ಅವರೇನು ಡೈರೆಕ್ಟಾಗಿ ಇನ್ನೂ ಅಲ್ಲ ಇರಲಿಲ್ಲ, ಆದರೆ ಅವರನ್ನು ಕೊಂದಾಕ್ಬಿಟ್ರು ಪೂನಾದಲ್ಲಿ. ಇನ್ನೊಂದು ಪ್ರಾಬ್ಲಮ್ ಏನಾಯಿತು ಅಂದರೆ, ಈ ಬಿಂದ್ರನ್ವಾಲೆ ಅನ್ನೋ ಒಂದು ಪೆಡಂಭೂತವನ್ನು ಹುಟ್ಟು ಹಾಕಿದ್ದೇ ಇಂದಿರಾ ಗಾಂಧಿ, ಸಂಜಯ್ ಗಾಂಧಿ ಅವರ ಜೈಲ್ ಸಿಂಗ್ ಅವರ ಒಂದು ಗುಂಪು ಒಂದು ಗುಂಪಿದೆ. ಈಗಲೂ ಅವರು ಈ ನಿಹ ನಿಹಾಂಗ್ಸ್ ಅಂತ ಹೇಳ್ತಾರಲ್ಲ, ಅದೇ ವೆರಿ ರೂತ್ಲೆಸ್. ಅವರು ಖಡ್ಗ ಎಳೆದು ಬಿಟ್ಟರೆ ಅದು ರಕ್ತ ಅಂಟ್ಕೊಳ್ದಿದ್ರೆ ಒಂದು ವಾಪಸ್ ಇಡಲ್ಲ.
ರಾಜೀವ್ ಗಾಂಧಿ ಹತ್ಯೆ ಆಯ್ತಲ್ಲ, ಅವಾಗ ನೀವು ಆರ್ಮಿಲೇ ಇದ್ರಿ ಅಲ್ವಾ?
ಹಾಂ, ಏರ್ಫೋರ್ಸಲ್ಲಿದ್ವಿ.
ಏರ್ಫೋರ್ಸ್. ಅವಾಗ ಹೇಗಿತ್ತು ಸರ್ ಸಿಚುಯೇಷನ್? ನಿಮಗೆಲ್ಲ ಏನು ಫೋರ್ಸ್ ಇತ್ತು ನಿಮ್ಮ ಟೀಮ್ ಅವ್ರಿಗೆಲ್ಲ?
ಹಾಂ ನೋಡಿ, ಈ ಎರಡೂ ಸಿಚುಯೇಷನ್ನಲ್ಲಿ ನಾನು ಡೈರೆಕ್ಟಾಗಿ ಇನ್ವಾಲ್ವ್ ಆಗಿದ್ದೆ. ಒಂದು ಇಂದಿರಾ ಗಾಂಧಿ ಹತ್ಯೆ ಆದಾಗ ನಾವು ಅದೇ ಎರಡು ದಿವಸದ ಹಿಂದೆ ಅವರು ಭುವನೇಶ್ವರಿಗೆ ಹೋಗಿದ್ದರು. ಅವರು ಹೋಗ್ಬೇಕಾದ್ರೆ ಎರಡು ಬುಲೆಟ್ ಪ್ರೂಫ್ ಕಾರ್ಗಳನ್ನು ನಾವು ತಗೊಂಡೋಗಿದ್ವಿ. ಅವರ ಇದೇ ಪ್ರೋಟೋಕಾಲ್. ಹಾಂ, ಸೊ ಆಮೇಲೆ ಅವರು ಅಲ್ಲಿ ಭಾಷಣ ಮುಗಿಸ್ಕೊಂಡು ಬಂದಾಗ ನಾವು ವಾಪಸ್ ಬುಲೆಟ್ ಕಾರ್ಗಳೆಲ್ಲ ವಾಪಸ್ ತೊಗೊಂಡು ಬಂದ್ವಿ. ಆವಾಗ ಒಂದೆರಡು ಮೂರು ದಿವಸ ನನಗೆ ರಜಾ ಇತ್ತು. ನಾನು ಅವಾಗ ಅಲಹಾಬಾದಲ್ಲಿದ್ದೆ. ಸೊ ಅಲ್ಲಿ ಏನಾಯಿತು ಅಂದರೆ, ನಮಗೆ ಈ ವಿಷಯ ಗೊತ್ತಾದಾಗ ಅಲ್ಲೆಲ್ಲ ಎಲ್ಲಿ ನೋಡಿದರೂ ಬೆಂಕಿ, ಹೆದ್ದಾರಿಗಳೆಲ್ಲ ಬೆಂಕಿ. ಆಮೇಲೆ ಕೆಲವು ಸಿಖ್ ಜನಾಂಗಗಳನ್ನ ಟಾರ್ಗೆಟ್ ಮಾಡಿದರು. ಅವರೆಲ್ಲೆಲ್ಲಿ ಸಿಗ್ತಾರೋ ಅಲ್ಲಿ ಹೊಡೆಯೋದು ಮಾಡೋದು. ತುಂಬ ಪರಿಸ್ಥಿತಿ ಭಾಳ, ಯಾರೂ ಒಂದು ಆರುವರೆಗೂ ಸುರಕ್ಷಿತವಾಗಿ ಒಬ್ಬೊಬ್ಬರೇ ಓಡಾಡಂಗಿರಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ರಾಜೀವ್ ಗಾಂಧಿ ಹತ್ಯೆ ಆದಾಗ ನಾವು ಆಗ್ರಾದಲ್ಲಿದ್ವಿ.
ಹ್ಮ್
ಅಲ್ಲಿ ಕೂಡಲೇ ನಮಗೆ ಮೆಸೇಜ್ ಬಂದಿದ್ದು, ಗೆಟ್ ರೆಡಿ ಫಾರ್.
ಹ್ಮ್
ಅವಾಗಿನ್ನೂ ಅವರು ನಿವೃತ್ತಿ ಆಗಿದ್ದರು. He was a he was campaigning for election.
ಹೌದು ಹೌದು.
ಹಾಂ, ಸೊ ಬಟ್ ನಮಗೆ ಯಾವುದೇ ಒಂದು ಈ ಥರ ಒಂದು ಘಟನೆ ನಡೆದಾಗ ಒಂದು ಸ್ಟ್ಯಾಂಡ್ ಬೈ ಅಂತ ಕೊಡ್ತಾರೆ.
ಓಕೆ.
ಸ್ಟ್ಯಾಂಡ್ ಬೈ ಅಂದ ಕೂಡಲೇ ನೀವು ಮನೆ ಬಿಟ್ಟು ಹೊರಗೆ ಹೋಗಂಗಿಲ್ಲ. Stand by one, stand by two ಅಂತ.
ಹ್ಮ್
Then stand by one ಅಂದರೆ ನಾವು ಬಂದು ಏರೋಪ್ಲೇನ್ ಹತ್ರನೇ ಇರಬೇಕು.
ಹ್ಮ್
ಎನಿ ಟೈಮ್ ಸಮ್ ಆ್ಯಕ್ಷನ್, ಹಾಂ, ಎಲ್ಲಿಗಾದರೂ ಕಳಿಸ್ತಾರೆ, ಏನು ಮಾಡ್ತಾರೆ ಅಂತ.
ಯಾವಾಗ ಬೇಕಾದ್ರೆ ಹೇಳ್ಬೋದು.
ಸೊ ಈ ಥರ ಅಲರ್ಟ್ ಆಗಿದ್ವಿ. ಬಟ್ ಡೈರೆಕ್ಟ್ ಆ್ಯಕ್ಷನ್ ನಾವು ನೋಡಿದ್ದು ಇಂದಿರಾ ಗಾಂಧಿ ಹತ್ಯೆ ಆದ ನಂತರ. ಅದು ಯಾವ ರೀತಿಯಲ್ಲಿ ದೆಹಲಿನಲ್ಲಂತೂ
ಹ್ಮ್
ಏರ್ಫೋರ್ಸ್ ಯೂನಿಫಾರ್ಮ್ನಲ್ಲಿದ್ದ ಸಿಖ್ ಜನಾಂಗದವ್ರನ್ನೇ ಸುಟ್ಟಾಕ್ಬಿಟ್ರು. ಅಷ್ಟು ಭೀಕರವಾಗಿತ್ತು ಅದ್ರ ಪರಿಣಾಮ. ರಾಜೀವ್ ಗಾಂಧಿ ಹತ್ಯೆ ಆದ ನಂತರ ಏನಂತ ಒಂದು ಇದಿರಲಿಲ್ಲ. ಆದರೆ ಈ ತಮಿಳರ ಬಗ್ಗೆ ಒಂದು ದೊಡ್ಡ ದ್ವೇಷದ ಅಲೆ ಶುರುವಾಯಿತು.
ಆಗ ಮಿಲಿಟ್ರಿ ಏನು ಆಕ್ಟ್ ಮಾಡ್ಲಿಲ್ವಾ ಸರ್ ಆ ಒಂದು ಇನ್ಸಿಡೆಂಟ್ಗೆ, ಎಲ್ ಟಿ ಟಿ ವಿರುದ್ಧ?
ಹ್ಞೂ ಇಲ್ಲ, we were alert.
ಅಷ್ಟೇ.
ಹಾಂ, ಅಷ್ಟೇ. He was not a prime minister then.
Hmm campaign ಮಾಡ್ತಾ ಇದ್ರು ಎಲೆಕ್ಷನಿಗೆ.
ಅವರಿನ್ನೂ ಕ್ಯಾಂಪೇನ್ ಮಾಡ್ತಾಯಿದ್ರು. ಬಟ್ ಆವಾಗ ಬೆಂಗಳೂರಿನಲ್ಲಿ ತುಂಬ ಆ್ಯಕ್ಷನ್ ಆಯಿತು.
ಹ್ಮ್
ಈ ಇವರಿಗೆ ಏನೇನು ಇನ್ವಾಲ್ವ್ ಆಗಿದ್ರಲ್ಲ ಇವರ ಒಂದು ಹಾಂ ಸುಸೈಡ್ ಬಾಂಬ್ ಅಟ್ಯಾಕಲ್ಲಿ, ಆವಾಗ it it was more police ಸರ್ಕಲ್ನಲ್ಲಿ ನಡೆದ ಒಂದು ಕಾರ್ಯಾಚರಣೆ.
ಶಿವರಸನನ್ ಗ್ಯಾಂಗ್.
ಸೈನ್ಯದಲ್ಲಿ ಇದೇನು ಜಾಸ್ತಿ ಇದಾಗಲಿಲ್ಲ. ಬಟ್ ಸೈನ್ಯದಲ್ಲಿ ಇಂದಿರಾ ಗಾಂಧಿಯವರ ಹತ್ಯೆ ಆದ ನಂತರ ತುಂಬ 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 ಅನಾಹುತಗಳದು.
ಏನೇನಾಯ್ತು ಸರ್ ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಇದ್ದಾಗ ನೀವು ಕಣ್ಣಾರೆ ಕಂಡಿದ್ದು, ಕೇಳಿದ್ದು, ನೀವೆಲ್ಲ ಟೀಮಲ್ಲೇ ಇದ್ದಿರೋದ್ರಿಂದ?
ಹಾಂ, ಈಗ ನೋಡಿ, ಅದು ಏಕಾಏಕಿ ನಡೆದ ಒಂದು ಹತ್ಯೆ ಅಲ್ಲ.
ಹೌದು.
ಓಕೆ, ನಾನು ನಿಮಗೆ ಕೆಲವು ಜನರಲ್ಗಳ ಬಗ್ಗೆ ಹೇಳಬೇಕು. ಅವರು ಅಡ್ವೈಸ್ ಮಾಡಿದರು ಇಂದಿರಾ ಗಾಂಧಿ, ನೀವು ಖಂಡಿತ ಸ್ವರ್ಣ ಮಂದಿರದಲ್ಲಿ ಸೈನ್ಯವನ್ನು ಕಳಿಸಬೇಡಿ ಅಂತೇಳಿ.
ಹ್ಮ್
ನಾನು ಹೇಳಿದ್ನಲ್ಲ, ಒಬ್ಬರು ಜನರಲ್ ನಾನು ಗೌಹಾಟಿನಲ್ಲಿ ಮೀಟ್ ಮಾಡಿದ್ದೆ ಅಂತ, ಅದೇ ಜನರಲ್ ಅವರು. ಸೊ ಅವರು ಇಂದಿರಾ ಗಾಂಧಿಗೆ ಒಂದು ಗುಂಪು ಸೈನ್ಯ ಅಧಿಕಾರಿಗಳೇ, ಇಲ್ಲ ನೀವು ಕಳಿಸ್ಬಿಡ್ಬೋದು, ಏನು ತೊಂದರೆ ಇಲ್ಲ, ನಾವು ಕ್ಲಿಯರ್ ಮಾಡಿಬಿಡ್ತೀವಿ ಅಂತೇಳಿ. ಸೊ ಆ ಒಂದು ಗೊಂದಲದಲ್ಲಿ ಇವರು ಸ್ವರ್ಣ ಮಂದಿರಕ್ಕೆ ಸೈನ್ಯವನ್ನು ನುಗ್ಗಿಸ್ಬಿಟ್ರು. ಅದೊಂದು ಭಾಳ ದೊಡ್ಡ ಪ್ರಮಾದ. ಯಾಕಂದರೆ ಆ ಒಂದು ಸೆಂಟಿಮೆಂಟ್ ಇರೋ ಜಾಗವನ್ನು ಭಾಳ ಎಚ್ಚರಿಕೆಯಿಂದ ಭಾಳ ಎಚ್ಚರಿಕೆಯಿಂದ ಈ ಇದೇ ಜನರಲ್ಲೂ ಒಂದು ಎಸ್ ಒ ಪಿ ಮಾಡಿಕೊಟ್ಟಿದ್ರು.
ಕೇರಾಗಿ ಹ್ಯಾಂಡಲ್ ಮಾಡಿ. ಹ್ಮ್
ಮುಂದೆ ಏನಾದರೂ ಅಂತ ಪ್ರಮೇಯ ಬಂದರೆ ಮೊದಲು ಈ ಥರ ಮಾಡಿ, ಈ ಥರ ಮಾಡಿ, ಆವಾಗ ಅವರ ಒಂದು ರಿಲಿಜಿಯಸ್ ಸೆಂಟಿಮೆಂಟ್ಗೆ ಗೌರವ ಕೊಡಬೇಕು.
ಹ್ಮ್
ಏಕಾಏಕಿ ನೀವು ಬೂಟ್ ಕಾಲಲ್ಲಿ ಹೋಗ್ಬಿಟ್ಟು ಸ್ವರ್ಣ ಮಂದಿರ ಒಳಗೆ ದಡ ದಡ ಅಂತ ಮಾಡಬಾರ್ದು. ಆ ಒಂದು ದೊಡ್ಡ ಪ್ರಮಾದ ಯಾವ ಒಂದು ಇದಕ್ಕೆ ತಿರುಗ್ತು ಅಂದರೆ ಅದರಲ್ಲಿ ಇನ್ವಾಲ್ವ್ ಆದ ಬಹುತೇಕರು ಹೋಗ್ಬಿಟ್ರು. ಇಂದಿರಾ ಗಾಂಧಿಯವರು she is killed by her own bodyguards.
ಹೌದು.
ಯಾಕಂದರೆ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದರು ರಾನವರು, ಇದನ್ನು ಚೇಂಜ್ ಮಾಡಿ, ಯಾಕಂದರೆ ಇದು ಸರಿ ಇಲ್ಲ ಅಂತ. ಸಿಖ್ ಸಿಖ್ ಅಂಗರಕ್ಷಕರನ್ನ ನೀವು ತೆಗೆದುಬಿಡಿ, ಆಮೇಲೆ ಸಿಖ್ ಜನಾಂಗದ ಕೆಲವು
ಎಂಪ್ಲಾಯೀಸ್, ಸೆಕ್ಯೂರಿಟಿ ಎಂಪ್ಲಾಯೀಸ್.
ಆ ಎಂಪ್ಲಾಯೀಸನ್ನು ತೆಗೀರಿ ಅಡ್ವೈಸ್ ಮಾಡಿದರು. ಅದು ಅದನ್ನು ಇಂದಿರಾ ಗಾಂಧಿಯವರು ಕೇಳಲಿಲ್ಲ. No no I don't believe in this, ಅದು ಇದು ಅಂಥೇಳಿ ಒಂದಿಷ್ಟು ಅವಸರ ಅವಸರದ ನಿರ್ಧಾರ ತಗೊಂಡ್ರು. ಬಟ್ ಅದೇ ಮುಳುವಾಯಿತು. ಅದರಲ್ಲಿ ಇನ್ವಾಲ್ವ್ ಆದವರು ಒಬ್ಬರು ಜನರಲ್ ವೈದ್ಯ ಅಂಥೇಳಿ. ಈ ಜನರಲ್ ನಾನು ಹೇಳಿದ್ನಲ್ಲ ಜನರಲ್ ಸಿನ್ಹಾ, ಅವ್ರ ಹೆಸರು ಹೇಳ್ಬಿಡ್ತೀನಿ, ಜನರಲ್ ಸಿನ್ಹಾ ಅವರನ್ನು ನೆಕ್ಸ್ಟ್ ಅವರು ಆರ್ಮಿ ಚೀಫ್ ಆಗಿಬಿಟ್ಟಿತ್ತು. ಅವರು ಇಂದಿರಾ ಗಾಂಧಿಯವ್ರನ್ನ ತೆಗೆದುಹಾಕ್ಬಿಟ್ರು.
ಹ್ಮ್
ಇನ್ನೊಬ್ಬರು ಜನರಲ್ ವೈದ್ಯ ಅನ್ನೋರನ್ನ ತೊಗೊಂಬಂದರು. ಅವ್ರ ಹೆಸರು ಅವರಷ್ಟೇ, ಜನರಲ್ ವೈದ್ಯ, ಸೈನ್ಯದ ಮುಖ್ಯಸ್ಥ ಅಂತ. ಅವರೇನು ಡೈರೆಕ್ಟಾಗಿ ಇನ್ನೂ ಅಲ್ಲ ಇರ್ತಾರೆ, ಆದರೆ ಅವರನ್ನು ಕೊಂದಾಕ್ಬಿಟ್ರು ಪೂನಾದಲ್ಲಿ.
ಹ್ಮ್
ಸೊ ಇವರು ಎಲ್ಲ ಬಹುತೇಕರನ್ನ, ಒಬ್ಬರು ಜನರಲ್ಲು ಈಗಲೂ ಉಳ್ಕೊಂಡಿದ್ದಾರೆ.
ಯಾರನ್ನೂ ಬಿಡ್ಲಿಲ್ಲ ಸರ್. ಹ್ಮ್
ಅವ್ರ ಮೇಲೆ ಲಂಡನ್ನಲ್ಲಿ ಹಲ್ಲೆ ಆಗಿ ಅವರು ಕುತ್ತಿಗೆ ಕೊಂದ್ಬಿಟ್ಟಿದ್ರು.
ಅಯ್ಯಯ್ಯೋ. ಹ್ಮ್
ಹಾಂ, ಬಟ್ ಉಳ್ಕೊಂಡಿದ್ದಾರೆ ಈಗಲೂ, ಟಚ್ ವುಡ್, ಅವರು ಜೀವಂತವಾಗಿದ್ದಾರೆ.
ಹ್ಮ್ ಹ್ಮ್
ಬಟ್ ಹೀಗೆ ಅದೊಂದು ದೊಡ್ಡ ದ್ವೇಷದ ಅಲೆ ಪ್ರಾರಂಭವಾಯಿತು.
ಅಲ್ಲೇ ಅಂದ್ರೆ ಒಂದು ರಿಲಿಜಿಯಸ್ ಮಿತ್ಸ್ಗೆ ಅಥವಾ ಒಂದು ಸೆಂಟಿಮೆಂಟ್ಗೆ ಹರ್ಟ್ ಮಾಡಿದ್ರೆ ಜನ ಯಾವ ರೀತಿ ಆಕ್ರೋಶ ಆಗ್ತಾರೆ ಅನ್ನೋದನ್ನ.
ನೋ, ಅಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಾಯಿತು ಅಂದರೆ, ಈ ಬಿಂದ್ರನ್ವಾಲೆ ಅನ್ನೋ ಒಂದು ಪೆಡಂಭೂತವನ್ನು ಹುಟ್ಟು ಹಾಕಿದ್ದೇ ಇಂದಿರಾ ಗಾಂಧಿ, ಸಂಜಯ್ ಗಾಂಧಿ ಅವರ ಜೈಲ್ ಸಿಂಗ್ ಅವರ ಒಂದು ಗುಂಪು.
ಹ್ಮ್ ಹ್ಮ್
ಯಾಕಂದರೆ ಅವರಿಗೆ ಅಕಾಲಿದಲ್ ಬಗ್ಗೆ ಅವರ ವಿರುದ್ಧ ಎಲೆಕ್ಷನ್ ಫೈಟ್ ಮಾಡಬೇಕಾಗಿತ್ತು.
ಹೌದು.
So Bhindranwale was a very famous, ಭಾಳ ಜೋರಾಗಿ ಭಾಷಣ ಮಾಡೋರು, ಹಿಂದೂಗಳ ಬಗ್ಗೆ ವಿಪರೀತ ದ್ವೇಷಕಾರಿ ಭಾಷಣ ಮಾಡೋರು.
ಅವನ್ನ ಟೂಲ್ ಆಗಿ ಯೂಸ್ ಮಾಡಿದ್ರು ಅಷ್ಟೇ.
ಹಾಂ, ಅವನು ಯೂಸ್ ಮಾಡಿದ್ರು, ಬಟ್ ಅವನೇ ತಿರುಗಿ ಬಿದ್ದುಬಿಟ್ಟ.
ಹೌದು.
So that is a problem with ಅವನು. ಅವನು ಅವನಷ್ಟಿಗೆ ಅವನು ಬಿಟ್ಬಿಟ್ಟಿದ್ರೆ ಇವರು ಬೇಕಾದರೆ ಎಲೆಕ್ಷನ್ಸ್ ಹೋತ್ರೋ ಗೆದ್ರೋ it is immaterial, ಯಾಕಂದರೆ ಅವ್ರದ್ದೇ ಗುಂಪು. ಅಟ್ಲೀಸ್ಟ್ ಇಂದಿರಾ ಗಾಂಧಿ ಉಳ್ಕೊತಿದ್ರ, ಅಟ್ಲೀಸ್ಟ್ ಅವರ ಒಂದು ಹಿಂದೂ ಸಿಖ್ ವಿರೋಧಿ
ಹ್ಮ್ ಆ ಟೈಟಲ್ ಬರ್ತಾರೆ.
ಹಾಂ ಬರ್ತಿರಲಿಲ್ಲ. ಸೊ ಈಗಲೂ ಅದಿದೆ one of the reason why ಅವ್ರದ್ದು ಒಂದು ಗುಂಪಿದೆ ಈಗಲೂ. ಅವರು ಈ ನಿಹ ನಿಹಾಂಗ್ಸ್ ಅಂತ ಹೇಳ್ತಾರಲ್ಲ, ಅದೇ ವೆರಿ ರೂತ್ಲೆಸ್.
ಹ್ಮ್. ಓ.
ಅವರು ಖಡ್ಗ ಎಳೆದು ಬಿಟ್ಟರೆ ಅದು ರಕ್ತ ಅಂಟ್ಕೊಳ್ದಿದ್ರೆ ಒಂದು ವಾಪಸ್ ಇಡಲ್ಲ. That is their <laughs> level of.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.